ಆ, ನಮಸ್ಕಾರ. ಈ ಕೃಷಿ ಮೇಳ ಆಮಂತ್ರಣ ಪತ್ರಿಕೆಯಲ್ಲಿ ಹೆಸರು ಬಿಟ್ಟು ಹೋಗಿದೆ ಅನ್ನೋಂಥದ್ದು ಒಂದು ಎರಡು ದಿವಸಗಳಿಂದ ಪತ್ರಿಕೆಯಲ್ಲಿ ಸುದ್ದಿಯಾಗಿದ್ದನ್ನು ನನ್ನ ಗಮನಕ್ಕೂ ಬಂದಿದೆ. ಬಟ್ ನಾನು ಪರಿಶೀಲನೆ ಮಾಡಿದ್ದಾಗ ನಮ್ಮ ಯೂನಿವರ್ಸಿಟಿ ಆಫೀಸರ್ಸ್ ಗ್ರೂಪಲ್ಲಿ ಇದರ ಬಗ್ಗೆ ಒಂದು ಸ್ವಲ್ಪ ಚರ್ಚೆ ಆಗಿತ್ತು. ನಮ್ಮ ವೈಸ್ ಚಾನ್ಸಲರ್ ಅವರು ಆ, ಈವರೆಗೂ ಬಿಟ್ಟು ಹೋಗಿದ್ದು ನಿಜ ಇದೆ, ಬಟ್ ಇವಾಗ ಕಂಪ್ಲೇಂಟ್ ಬಂದಿದೆ ಅಂದಾಗ ಅದನ್ನು ಆ್ಯಡ್ ಮಾಡಿ ಅಂತ ಹೇಳಿದರು. ಸೊ ಮುಂದಿನ ದಿನಗಳಲ್ಲಿ ಇದನ್ನು ಆ್ಯಡ್ ಮಾಡ್ತಾರೆ, ಮುಂದೆ ಬರುವಂಥ ಕುಲಸಚಿವರಿಗೆ ಈ ರೀತಿ ಎಂಬ್ರೇಸನ್ ಸಿಚುವೇಷನ್ ಕ್ರಿಯೇಟ್ ಆಗಲ್ಲ ಅಂತ ನಾನು ಭಾವಿಸಿದ್ದೆ. ಆದರೆ ಇನ್ನೂ ವಿಷಾದನೀಯ ಸಂಗತಿ ಏನು ಅಂತಂದರೆ, ಸಾಯಂಕಾಲ ಆ, ಮತ್ತೆ ವಿಶ್ವವಿದ್ಯಾನಿಲಯದಿಂದ ಒಂದು ಪತ್ರಿಕಾ ಪ್ರಕಟಣೆ ಕೊಟ್ಟು ಇವರು ಇದು ವೈಜ್ಞಾನಿಕ ಕಾರ್ಯಕ್ರಮ ಆಗಿರೋದಕ್ಕಾಗಿ ಕುಲಸಚಿವರು ಇದಕ್ಕೆ ಸಂಬಂಧ ಪಡಂಗಿಲ್ಲ ಅನ್ನುವಂಥ ಒಂದು ಆ, ಹೇಳಿಕೆ ಕೊಟ್ಟಿದ್ದನ್ನು ನನ್ನ ಗಮನಕ್ಕೆ ಬಂದಿದೆ. ಸೊ ನಿಜವಾಗ್ಲೂ ಹೇಳೋದಾಗಿದ್ದರೆ ರಾಜ್ಯ ಸರ್ಕಾರದ ಒಂದು ಶಿಷ್ಟಾಚಾರ ಇಲಾಖೆಯಿಂದ ಬಿಡುಗಡೆ ಮಾಡಿರುವಂಥ ಆದ್ಯತಾ ಪಟ್ಟಿಯಲ್ಲಿ ಆ, ಕುಲಸಚಿವರನ್ನು ಸಹ ಆ್ಯಡ್ ಮಾಡಬೇಕು ಅನ್ನುವಂಥದ್ದು ಕ್ರಮ ಸಂಖ್ಯೆ ಇಪ್ಪತ್ತೊಂಬತ್ತರಲ್ಲಿ ಇದೆ. ಕ್ರಮ ಸಂಖ್ಯೆ ಇಪ್ಪತ್ತೇಳರಲ್ಲಿ ಮೊನ್ನೆ ಕುಲಪತಿಗಳ ಹೆಸರು ಮೆನ್ಷನ್ ಆಗಿದ್ದರೆ ಇಪ್ಪತ್ತೊಂಬತ್ತರಲ್ಲಿ ಆ, ಕುಲಸಚಿವರ ಹೆಸರು ಮೆನ್ಷನ್ ಇದೆ. ಸೊ ಶಿಷ್ಟಾಚಾರ ಇಲಾಖೆ ನಿಯಮವನ್ನು ಅನುಸರಿಸೋದಾದರೆ ಕಡ್ಡಾಯವಾಗಿ ಇಲ್ಲಿ ರಿಜಿಸ್ಟರ್ ಹೆಸರನ್ನು ಮೆನ್ಷನ್ ಮಾಡಲೇಬೇಕು ಒಂದು. ಇನ್ನು ಎರಡನೇದು, ರಾಜ್ಯಪಾಲರ ಆ, ಆ, ಕಚೇರಿಯಿಂದ ನಮಗೆ ವ್ಯವಸ್ಥಾಪನಾ ಮಂಡಳಿ ಸದಸ್ಯರ ಪಟ್ಟಿ ಬಿಡುಗಡೆ ಆಗಿರ್ತದೆ, ಅದು ಗೆಜೆಟು ಆಗಿರ್ತದೆ. ಆ ಪಟ್ಟಿನಲ್ಲಿ ಸಹ ಒಟ್ಟು ಹದಿಮೂರು ಜನ ವ್ಯವಸ್ಥಾಪನಾ ಮಂಡಳಿ ಸದಸ್ಯರಿರ್ತಾರೆ. ಆ ಹದಿಮೂರು ಜನರಲ್ಲಿ ಎಕ್ಸ್ ಆಫೀಸಿಯೋ ಮೆಂಬರ್ಸು ಇರ್ತಾರೆ ಆರು ಜನ. ಅದರಲ್ಲಿ ಕುಲಸಚಿವರು ಸದಸ್ಯ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಾರೆ. ಇನ್ನೂ ಒಂದು ಇಲ್ಲಿ ಆ್ಯಡ್ ಮಾಡಲಿಕ್ಕೆ ನಾನು ಇಷ್ಟಪಡ್ತೀನಿ. ಒಬ್ಬ ಇನ್ನೋರ್ವ ಮಹಿಳಾ ಪ್ರತಿನಿಧಿ, ಕೇಂದ್ರ ಸರ್ಕಾರದ I C R ಮಹಿಳಾ ಪ್ರತಿನಿಧಿಯಾಗಿರುವಂಥ ಡಾಕ್ಟರ್ ಸೀಮಾ ಜಗ್ಗಿ ಅವರ ಹೆಸರನ್ನು ಸಹ ಇದರಲ್ಲಿ ಬಿಟ್ಟು ಹೋಗಿದೆ. ಇನ್ನು ಮುಖ್ಯವಾಗಿ ಫೈನಾನ್ಸ್ ಡಿಪಾರ್ಟ್ಮೆಂಟಿನ ಸೆಕ್ರೆಟರಿ ಅವರ ಹೆಸರನ್ನು ಸಹ ಇದರಲ್ಲಿ ಮೆನ್ಷನ್ ಮಾಡಲೇಬೇಕು, ಅದು ಸಹ ಬಿಟ್ಟು ಹೋಗಿದೆ. ಸೊ ಮುಂದಿನ ದಿನಗಳಲ್ಲಿ ಈ ರೀತಿ ತಪ್ಪುಗಳಾಗದೇ ಥರ ಮಾಡಿದರೆ ಅದು ಎಲ್ರಿಗೂ ಉತ್ತಮವಾಗಿರ್ತದೆ, ಸಮಾಜಕ್ಕೂ ಸಹ ಕೆಟ್ಟ ಸಂದೇಶ ಹೋಗಂಗಿಲ್ಲ. ನಾನು ಒಬ್ಬ ಕೃಷಿ ವಿಶ್ವವಿದ್ಯಾಲಯದ ಸದ ಕುಲಸಚಿವೆಯಾಗಿ ಮಾತ್ರ ಅಲ್ಲ, ನಮ್ಮ ತಂದೆ ಸಹ ರೈತ ಇದ್ದಾರೆ. ಅವರು ರೈತರಿದ್ದಾರೆ ಅನ್ನೋದಕ್ಕಾಗಿ ರೈತರಿಗೆ ಸಂಬಂಧಪಟ್ಟಂಥ ಹೆಚ್ಚಿನ ವಿಷಯಗಳನ್ನು ನನಗೆ ಸೈಮಲ್ಟೇನಿಯಸ್ ಆಗಿ ತಿಳಿಲಿಕ್ಕೆ ಅನುಕೂಲ ಆಗ್ತದೆ ಅನ್ನೋದಕ್ಕಾಗಿಯೇ ನಾನಿಲ್ಲಿ ಹುದ್ದೆಯನ್ನು ಆಯ್ಕೆ ಮಾಡ್ಕೊಂಡು ಇಲ್ಲಿ ಬಂದಿದ್ದೆ. ಆ, ಆಮೇಲೆ ಬಂದಿರುವಂಥ ಎಲ್ಲ ರೈತರಿಗೂ ಸಹ ನಾನು ರೈತನ ಮಗಳು ಅನ್ನುವಂಥ ಒಂದು ಇನ್ಸ್ಪಿರೇಷನ್ ಸಿಗೋಂಥ ಸಾಧ್ಯತೆಯೂ ಇತ್ತು ವೇದಿಕೆ ಮೇಲಿದ್ದರೆ. ಸೊ ನನಗೆ ವೇದಿಕೆ ಇಲ್ಲ ಅಂತೇಳಿ ಯಾವುದೇ ರೀತಿ ಬೇಜಾರಿಲ್ಲ. ನಮ್ಮ ವಿಶ್ವವಿದ್ಯಾನಿಲಯದ ಕೃಷಿ ಮೇಳ ಯಶಸ್ವಿ ಯಶಸ್ವಿ ಆಗಲಿ ಅಂತ ನಾನು ನನ್ನ ಮನದಾಳದ ಹಾರೈಕೆಯನ್ನು ಕೊಡ್ತೀನಿ. ಎಲ್ಲ ಸಾರ್ವಜನಿಕರ ಥರ ನಾನು ಸಹ ಕೃಷಿ ಮೇಳವನ್ನು ಖುಷಿಯಾಗಿ ಅನುಭವಿಸ್ತೀನಿ. ಮುಂದೆ ಬರುವಂಥ ಕುಲ ಕುಲಸಚಿವರಿಗೆ ಈ ರೀತಿ ಸಿಚುವೇಶನ್ ಕ್ರಿಯೇಟ್ ಆಗ್ದಂಗೆ ಈ ತಪ್ಪನ್ನು ವಿಶ್ವವಿದ್ಯಾನಿಲಯದ ಸರಿಪಡಿಸ್ಕೋಬೇಕು ಅನ್ನುವಂಥದ್ದು ನನ್ನ ಮನದಾಳದ ಆ, ಅನಂತ ಆಶಯ ಅಂತ ನಾನು ಇಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.